Guys, ನಮಗೆ ಒಂದು ನ್ಯೂಸ್ ಸಿಕ್ಕಿದೆ ಆಯ್ತಾ. ಇಲ್ಲಿ ಉಂಟಲ್ಲ ಪರ್ಲ್ ಸಿಗ್ತಾನೆ, ಪರ್ಲ್ ಉಂಟು. ಅನು ಮುಂಗು ಉಂಟಾ? ಇದು ಮಾಡಿದವರಿಗೆ ನಾನು ನೂರು ದಿನ ಕೊಡ್ತೇನೆ.
ಆ ಅಣ್ಣ
ಹೀಗೆ ಮಾಡಿದ್ದೆ ಹೀಗೆ.
ಒಳ್ಳೆ ಕಾಮಿಡಿಯ
ಹಾ ಮಾಡು ಮಾಡು ನೋಡು ಮಾಡು.
ಐದು ನಿಮಿಷ. ಆಕಾಶವೇ ಬೀಳಲಿ ಮೇಲೆ ಕಂಬ ಹಾಕಿ ನಿಲ್ಲಿಸುವೆ. ಬೆಂಡಿ ತಿಂದು ತಿಂದು ಬೆಂಡಿಯಾಗಿ ಆಗಿದ್ದಾರೆ ಇವರು.
ಬೆಂಡಿ ಆಗಿ ಆಗಿ
ಆಯ್ತು. ಏ ಶಿರೀಷ, ನೀನು ವಿನ್ನರ್ ಶಿರೀಷ.
ನಮ್ಮ ಶಿರೀಶ್ ಅವರು ಸೋತು ಸುಣ್ಣವಾಗಿದ್ದಾರೆ. ನಮ್ಮ ಅನುರಾಗ್ ಅವರು ಫೈನಲ್ ವಿನ್ ಆಗಿ ಬಂದಿದ್ದಾರೆ. ಇವರು ಡೋಂಗಿ ಮಾಡ್ತಿದ್ದಾರೆ ಆಯ್ತಾ. ನನ್ನ ಸಣ್ಣ ನಾವು ಈಗ ಸಾಕಾಯ್ತು ಮಾರ್ರೆ, ಫೈರ್ ಬೋಟ್ ಫೈರ್ ಬೋಟ್ ಮಾಡಿ.
ಬೆನ್ನು ಬೆನ್ನೆಲ್ಲ ಹೇಗೆ ಉಂಟು? ಬೆನ್ನೆಲ್ಲ ಹೇಗೆ ಉಂಟು?
ಹಾ ಬೆನ್ನು
ಬೆನ್ನೆಲ್ಲ ಹೇಗೆ ಉಂಟು?
ಬೆನ್ನು, ಹಾ ಬೆನ್ನಿಗೆ ಅಷ್ಟೊಂದು
ಈಗ ಇದೇ ಸಪೋರ್ಟಿಗೆ ಒಂದು ಈಗ ಇದನ್ನು ಬಿಟ್ಟಿದ್ದು. ಇನ್ನು ಅವತ್ತಿನ ವ್ಲಾಗಿನಾಗೆ ಬೆನ್ನಿಗೆ ಹಾಟ್ ಬ್ಯಾಗ್ ಇಡ್ಲಿಕ್ಕೆ ಉಂಟ ಗೊತ್ತಿಲ್ಲ, ನಾಳೆ ಗೊತ್ತಾಗ್ತದ.
ಇನ್ನು
ನಾಳೆ
ನಾಳೆ ಗೊತ್ತಾಗ್ತದೆ, ಇವತ್ತಲ್ಲ ನಾಳೆ.
ನಾನಿಲ್ಲ, ನಾಳೆ ಬೆಳಿಗ್ಗೆನೆ ಹೋಗ್ತೇನೆ ನಾನು. ಸೊ ಇವತ್ತು ರಾತ್ರಿ ಹೇಳ್ಬೇಕು ಬೆನ್ನು ನೋವು ಆದ್ರೆ ನಾನು ಮಸಾಜ್ ಮಾಡಿ
ಏ ಕನ್ನಡ ಅಂಬೆ, ಇದು ಕನ್ನಡದ ಬಾವುಟ ಅಲ್ವಾ? ಅಲ್ಲ, ಕನ್ನಡ ಬಾವುಟ ಅಲ್ಲ, ಬಟ್ ನೋಡಿ ಸ್ವಲ್ಪ ಸಿಮಿಲರ್ ಅಲ್ವಾ?
ಎಲ್ಲ ಮಾಡಿ.
ನಾವು ನಮ್ಮ ಕನ್ನಡ ಅಂಬೆ ಹತ್ತಿರವೇ ನಮ್ಮ ಬ್ಯಾಗ್ಸ್ ಅನ್ನೆಲ್ಲ ಇಡ್ತೇವೆ, ಸೇಫ್ಟಿ.
ಜೈ ಕರ್ನಾಟಕ ಮಾತೆ.
ಜೈ ಕನ್ನಡ ಅಂಬೆ.
ಸೊ ಇಲ್ಲಿ ಯಾವ ಲೊಕೇಶನ್ ಅಲ್ಲಿ ಯಾವ ಬೀಚ್ ಇದೆ?
Jumeirah, Marina, Marina Marina.
Jumeirah beach, Marina beach. ಇಲ್ಲ ಮಾರ್ರೆ, ಇವರಿಗೆ ಇವನ್ ಸೌಂಡ್ ಹೋಗಿದೆ ಅಂತ, ಹೇಗೆ ಸೌಂಡ್ ಹೋಗಿದೆ ಅಂತ ಗೊತ್ತಿಲ್ಲ.
ಸೌಂಡ್ ಅಂತ ಏ ಅಷ್ಟೊಂದು ಕಿರಿಚಿದೇನೆ, ನಿಮ್ಗೆ ಕೇಳೋದಿಲ್ಲ ಮಾರ, ಅಷ್ಟೊಂದು ಕಿರಿಚಿದೇನೆ ಗೊತ್ತಿದ್ಯಾ?
ಸತ್ಯ ನನ್ಗೆ ಕೇಳಲೇ ಇಲ್ಲ ಇವನು ಕಿರಿಚಿ, ಯಾಕೆ ನಾನು ಕಿರಿಚಿದು ಅಂದ್ರೆ
ಅಲ್ಲ ಮಾರ, ಕಿರಿಚಿ ಹೋಗಿದೆ ಆವಾಗಲೇ, ಸೌಂಡ್ ಹೋಗಿದೆ ನಂದು,
ಆಗ್ಲೇ ಕಿರಿಚಿದೆ, ಆಗ್ಲೇ ಹೋಗಿದೆ. ಓ ಸೌಂಡ್ ಬರ್ಲಿಲ್ಲ ಯಾಕೆಂದ್ರೆ ಆಗ್ಲೇ ಹೋಗಿದೆ ಸೌಂಡ್.
ಹೋಗಿದೆ ಆವಾಗ.
ಚಿಪ್ಪು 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 ಚಿಪ್ಪು
ಏ ಊರಲ್ಲಿ ಉಂಟಲ್ಲ, ನಾವು ಸೀಶೋರ್ ಅಂದ್ರೆ ಸಮುದ್ರ ಬರಿ ಸೈಡ್ ಅಲ್ಲ ನಮ್ಮ ಮನೆ ಎಲ್ಲ, ನಾವು ಇಂಥದ್ದೆಲ್ಲ ಕ್ಲಾಸಿಗೆ ಕೊಂಡೋಗ್ತಿದ್ದೇವೆ ಆಯ್ತಾ.
ನಮ್ಗೆಲ್ಲ
ಇದೆಲ್ಲ ಕೊಟ್ಟು ಕೆಲವರೆಲ್ಲ ಯಾರು ಸಮುದ್ರ ಇಲ್ಲ ಅವರಿಗೆಲ್ಲ ಇದು ತುಂಬಾ ತುಂಬಾ ಖುಷಿ ಅಂದ್ರೆ, ಓ ಇದು ಇದು ಕೊಟ್ಟುಂಟಲ್ಲ ನಾವು ಹತ್ತು ಪೈಸೆ ಇಪ್ಪತ್ತು ಪೈಸೆ ಹಾಗೆಲ್ಲ.
ಓ ಇದು ನಿಜನಾ ಇದು?
ಹಾ ಅಪ್ಪ ಇದು ಒಂದು ಹತ್ತು ಹತ್ತು ಇಂಥದ್ದು ಕೊಡುದು, ಅವರಿಂದ ಒಂದು ಇಪ್ಪತ್ತೈದು ಪೈಸೆ ಏನಂತ ನನಗೆ ಸರಿಕ್ಟ್ ನೆನಪಿಲ್ಲ.
ಎಂತ ಅವಸ್ಥೆ ಮಾರ.
ಒಟ್ಟು ಇಪ್ಪತ್ತೈದು ಪೈಸೆಯಲ್ಲಿ ಬೆಂಡಿ ಚಿಕ್ಕಿ ಪೆಪ್ಸಿ ಐವತ್ತು ಪೈಸೆ ಬೆಂಡಿ, ಮತ್ತೆ ಮತ್ತೆ ಬೆಲ್ಲ ಬೆಲ್ಲ ಚಿಕ್ಕಿ ಹಾಗೆ.
ಅಲ್ಲ, ಇಪ್ಪತ್ತೈದು ಪೈಸೆ ಎಂತ ತಿನ್ನೋದು? ತಿನ್ನುದಾ? ಬೆಂಡಿ ತಿಂದು ತಿಂದು ನೋಡಿ ಅಲ್ಲ,
ಆಹಾ ಎಂತ ಒಂದು ಇದನ್ನ ಮಾರೋಣ ಕೊಂಡೋಗಿ.
ಬೆಂಡಿ ತಿಂದು ತಿಂದು ಬೆಂಡಿಯಾಗಿ ಆಗಿದ್ದಾರೆ ಇವರು.
ಬೆಂಡಿ ಆಗಿ ಆಗಿದೆ, ಬೆಂಡಿ ಬೆಂಡಿ.
ಇದನ್ನ ತಕೊಂಡೋಗಿ ಅಲ್ಲಿ
ಏ ಇದನ್ನ ಕೊಂಡೋಗಿ ಇಲ್ಲಿ ಏನು ಸಿಗ್ಲಿಲ್ಲ ಇದೆಲ್ಲ
ನಮ್ದು ಅಕ್ವೇರಿಯಂ ಉಂಟಲ್ಲ, ನಮ್ದು ಅಕ್ವೇರಿಯಂಗೆ ಹಾಕುವ, ನಮ್ದು ಅಕ್ವೇರಿಯಂಗೆ ಹಾಕುವ,
ಸಿಗ್ಬೋದು,
ನೋಡಿ ಗೈಸ್, ನೋಡಿ
ಹೇಳೋದಿಲ್ಲ ನಾನು ಮತ್ತೆ ಆಯ್ತಾ. ವಾ
ನಮ್ದು ಅಕ್ವೇರಿಯಂಗೆ ಹಾಕುವ.
ಅಲ್ಲ, ಅಕ್ವೇರಿಯಂಗೆ ಹಾಕ್ಬೋದು.
ಅಕ್ವೇರಿಯಂ ಉಂಟು ಎಕ್ಸ್ಟ್ರಾ, ಅದನ್ನು ಕ್ಲೀನ್ ಮಾಡುದು ನಾನು ಮಾರ್ರೆ, ಅದನ್ನು ತೆಗ್ದು ತೆಗ್ದು ಸಾಕಾಗ್ತದೆ ಕ್ಲೀನ್ ಮಾಡೋದು.
ಹ್ಮ್ ಹಾರ್ ಹಾರ್ ನೀರಿಗೆ ಹೋಗಿ ಆಗಿ.
ಹೌದು
ಏ ಈ ಟೆಕ್ನಿಕ್ ನಿಮಗೆ ಗೊತ್ತುಂಟಾ? ಇದು ಮಾಡಿದವರಿಗೆ ನಾನು ನೂರು ದಿನ ಕೊಡ್ತೇನೆ.
ಆ ಅಣ್ಣ
ಹೀಗೆ ಮಾಡಿದ್ದೆ ಹೀಗೆ.
ಒಳ್ಳೆ ಕಾಮಿಡಿಯ ಇದೆಂತ ಇದೆ
ಹಾ ಮಾಡು ಮಾಡು ನೋಡು ನೋಡು ಮಾಡು ಮಾಡು ಮಾಡು. ಇವ ಮಾಡ್ತಾನೆ ಈಗ ಹಂಡ್ರೆಡ್ ದಿರಮ್
ಎಷ್ಟು ಎಷ್ಟು ಟೈಮ್ ಮಾಡ್ತಾನೆ ಅದ, ಎಷ್ಟು ಟೈಮ್?
ಕಾಮಿಡಿ.
ಸ್ಪಾಟ್ ಆಯ್ತಾ ನೋಡ. ಹಾ ಹಾ ಮಾಡು.
ಐದು ನಿಮಿಷ.
ಇಲ್ಲ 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 ಇಲ್ಲ,
ಹಾ, ನೀನು ಅನ್
ನಿಂತ್ಕೊಳ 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 ನಿಂತ್ಕೊಳ.
ಅದು ಒಂದೇ ಟ್ರೈ, ಇನ್ನೊಂದು ನೂರು ದಿರಮ್ ಇಲ್ಲ, ಒಂದೇ ಟ್ರೈ.
ನೂರು ದಿರಮ್ ಕ್ಯಾನ್ಸಲ್ ಅಂತೆ.
ಅದು ಫುಲ್ ಅದು ಕ್ಯಾನ್ಸಲ್ ಆಯ್ತಾ?
ನಂದು ಇದಾಗಿದೆ.
ಹೀಗೆ ಅಲ್ಲ, ಇದೆ ಅಂತ ಸ್ಲೋಲಿ, ಹಾಗೆ ಅಲ್ಲ, ಫಾಸ್ಟ್ ಫಾಸ್ಟ್ ಬೇಕು. ಹಂಡ್ರೆಡ್ ದಿರಮ್ ಹೋಗಿದೆ. ಅಯ್ಯೋ ಕಲ್ತ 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 ಕಲ್ತ.
ಅಯ್ಯಮ್ಮ, ನಮ್ಮ ಊರಿನ ತರ ಇದೆಯಲ್ಲ ಬಿ ಬೀಚಲ್ಲಿ ನಮ್ಮ ಊರಿನ ತರನೇ ಇದೆ ಅಲ್ಲ?
Good bye good bye. Hundred ದಿರಮ್ ಇಲ್ಲ ಆಯ್ತಾ? ಬೀಚಿಗೆ ಯಾರಣ ರೆಡಿ ಸ್ಟಾರ್ಟ್.
ಏ ಕಳ, ಏ ನಮ್ಮದೆಲ್ಲ ಇದು ತಗೊಳ್ಳಿಲ್ವಾ? ಏ
ಏ, ಅದನ್ನು ಮೇಲೆ ಇಡ, ನಾ ಬರ್ತೇನೆ ಮೇಲೆ. ಆ ಕಡೆಯಿಂದ ಈ ಕಡೆ ಬರ್ಬೇಕು.
ಎಂತ ಕ್ಲೀನ್ ನೀರು ಮಾರ್ರೆ ನೋಡಿ, ಕ್ಲೀನ್ ನೀರು.
ಕಾಣುದಿಲ್ಲ ನಿಮ್ಮ ಫೇಸ್.
ಏ ನಂದು ಗಾಗಲ್ಸ್
ಅವತ್ತೊಂದು ಗಾಗಲ್ಸ್ ಹೋಗಿತ್ತಲ್ಲ.
ಸಿಕ್ಕಿತು ಮಾರ್ರೆ. ಒಂದೊಂದು ವ್ಲಾಗಿಗೆ ಒಂದೊಂದು ಗಾಗಲ್ಸ್ ಹೋಗ್ತದೆ ಮಾರ್ರೆ. ಓ ದೇವಾ,
So beautiful beach guys.
ನೋಡಿ ಇಲ್ಲಿಂದ ಬುರ್ಜುಲ್ ಅರಬ್ ಉಂಟಲ್ಲ, ಬುರ್ಜಲ್ ಅರಬ್ ಅಂತೇಳಿ ಆ ಬಿಲ್ಡಿಂಗ್ ಅದು ಕಾಣ್ತದೆ ನೋಡಿ.
ಅದು ಕಾಣ್ತದೆ ಬುರ್ಜ್ ಅಲ್ ಅರಾಬ್.
ಸೂಪರ್, ಎಂತ ನೀರು ಕ್ಲೀನ್ ಇದಲ್ಲ. ನಮ್ಮ ಇಂಡಿಯಾದಲ್ಲಿ ಊರಲ್ಲೆಲ್ಲ, ಊರಲ್ಲಿ ಮಾತ್ರ ಸೊಳ್ಳೆ ಉಂಟು, ಕೆಲವು ಕಡೆ ಈ ಪೊಲ್ಯೂಟ್ ಮಾಡಿ ಬಿಡ್ತಾರೆ ನೋಡಿ. ಬಟ್ ಇಲ್ಲಿ ಒಳ್ಳೆ ಮೇಂಟೈನ್ ಮಾಡಿದ್ದಾರೆ, ಸೊ ಖುಷಿ ಆಗ್ತದೆ. ನಾನು ಅದೇ ವಿಶ್ ಮಾಡುದು, ನಮ್ಮ ಇಂಡಿಯಾದಲ್ಲಿ ಆಲ್ ಓವರ್ ಇಂಡಿಯಾ ಇಲ್ಲಿ ಸಹ ಕೋಸ್ಟಲ್ ಬೀಚ್ ಏರಿಯಾದಲ್ಲಿ ಇದೇ ತರ ಕ್ಲೀನ್ ಆಗ್ಬೇಕು. ನಮ್ಮ ಸ್ವಚ್ಛ ಭಾರತ್ ಅಭಿಯಾನ ಉಂಟಲ್ಲ, ಅದು ಫುಲ್ ಸಕ್ಸಸ್ ಆಗ್ಬೇಕು ಅಂತ ವಿಶ್ ಮಾಡ್ತಾರೆ ನೋಡಿ. ವಾವ್ ಅಲ್ಲ, ಎಷ್ಟು ಕ್ಲೀನ್ ಮಾರ್ರೆ ವಾಟರ್.
ಕರೆಕ್ಟ್.
ನನ್ನ ಗಾಗಲ್ಸ್ ಕೆಳಗೆ ಬಿದ್ದೋಯ್ತು, ಮೇಲಿಂದಲೇ ಕಾಣ್ತಿದ್ದು ಗಾಗಲ್ಸ್, ಅಂದ್ರೆ ಅಷ್ಟು ಕ್ಲಿಯರ್ ವಾಟರ್.
ಅಡಿ ಅಡಿ ಅಡಿ, ಜಂಪ್ ಜಂಪ್ ಜಂಪ್.
ನಾವೀಗ ಸ್ವಲ್ಪ ಆಳ ಸಮುದ್ರಕ್ಕೆ ಇಳಿಲಿಕ್ಕಿದ್ದೇವೆ. ಅಂದ್ರೆ ಈಗ ಸ್ವಲ್ಪ ಒಂದು ಎರಡ ಮೂರು ಮೂರು ಎರಡ ಮೂರ
ನೋಡುವ
ಮೀನು ತಿಮ್ಮಿಂಗಿಲ್ಲ,
ಮೂರು ಮೂರು ತಿಮಿಂಗಿಲ ಪಾಸ್ ಆಯ್ತು ಇಲ್ಲಿಂದ. ನಾವು ಅದಕ್ಕೆ ನೀರಿನ ಒಳಗೆ ಹೋಗಿ ಅದನ್ನು ಹಿಡಿಯುವ ಪ್ರಯತ್ನ ಮಾಡ್ತೇವೆ.
ತಿಮ್ಮಿಂಗಿಲ್ಲ. ನಾ ಶಾರ್ಕ್ ಅಂತ, ನಾವು ಶಾರ್ಕ್ ಅಂತ ಫಿಕ್ಸ್ ಮಾಡಿ
ಒಟ್ಟಿಗೆ ಬನ್ನಿ,
ನೋಡ್ಬೇಕು ಇವಾಗ ಯಾವ್ದು ಅಂತ.
ಹೋಗ್ತಿದ್ದೆ.
ನೀವು ಸಹ ನೀವು ಸಹ ಬನ್ನಿ ಒಟ್ಟಿಗೆ, ನಮ್ಮೊಟ್ಟಿಗೆ ಕ್ಯಾಮರಾ ಉಂಟು, ನಾವು ಹೋಗಿಯೋ ಹುಡುಕೋ ಬನ್ನಿ.
ಹೋಗೋಣ.
ready?
With proof, with proof.
Okay, ಮೂರು ತಿಮಿಂಗಿಲ ಹೌದಾ? ಕರೆಕ್ಟ್ ನೀವು ನೋಡ್ಬೇಕು. Ready, one two three.
Two three start.
Guys, ನಮಗೆ ಒಂದು ನ್ಯೂಸ್ ಸಿಕ್ಕಿದೆ ಆಯ್ತಾ. ಇಲ್ಲಿ ಉಂಟಲ್ಲ ಪರ್ಲ್ ಸಿಗ್ತಾನೆ, ಪರ್ಲ್ ಪ್ರೀಷಿಯಸ್. ಅದಕ್ಕೆ ನೋಡಿ ಇಲ್ಲಿ ಒಂದು ಭಯಂಕರ ಒಂದು ಡೀಪ್ ಇರೋ ಜಾಗ, ಇಲ್ಲಿ ಯಾರು ಬರುದಿಲ್ಲ, ನಾವು ತುಂಬಾ ಡೀಪ್ ಸಿ ಒಳಗಿದ್ದೇವೆ. ಸೊ ಇಲ್ಲಿ ಉಂಟಾ
ನಗಾಡಬೇಡ, ಸಾವು ಸಿಕ್ಕಿದ್ರೆ ಉಂಟಲ್ಲ, ನೀವು ಹುಡುಕಿ ಸಿಗುವಾಗ ಗೊತ್ತಾಗ್ತದೆ.
ನಗರ ಬೇಡ, ಏ ಕಾಮಿಡಿ ಅಲ್ಲ ಆಯ್ತಾ, ನಿಜವಾಗಿ ಸಹ ಉಂಟು ಪರ್ಲ್. ಸೊ ನಾವು ಹುಡುಕ್ಲಿಕ್ಕೆ ಹೋಗ್ತಿದ್ದೇವೆ ನೋಡು, ಸಿಕ್ಕಿದ್ರೆ ನಮ್ಮ ಎಲ್ಲ ವ್ಯೂವರ್ಸ್ಗೆ ಪಾರ್ಟಿ ಆಯ್ತಾ.
ಹಾ,
ಹಾ ನೋಡು ಹೋಗೋಣ.
get ready guys,
ನಂಗೆ ಬೇರೆ ಪಾರ್ಟಿ ಬೇಕಾಯ್ತಾ?
ನಿಂಗೆ ಪಾರ್ಟಿ.
ಹಾ ಹಾ
ಹಾ okay okay, ready, one two three.
get ready guys, are you ready?
ಈಗ ನಮ್ಮ ಎರಡು ಯಂಗ್ಸ್ಟರ್ ಬ್ಯಾಚುಲರ್ಸ್ ಇದ್ದಾರಲ್ಲ, ಅವರಿಗೊಂದು ಕಾಂಪಿಟಿಷನ್. ಅಂದ್ರೆ ನೀರ ಕೆಳಗೆ ಯಾರು ಜಾಸ್ತಿ ಹೊತ್ತು ಇರ್ತಾರೆ ಅಂತ ಹೇಳಿ, ಆಯ್ತಾ?
I'm ready.
ವ್ಯೂವರ್ಸ್ ಹೇಳಿ, ಯಾರು ವಿನ್ ಆಗ್ಬೋದು? ನಮ್ಮ ಶಿರೀಶ್ ವಿನ್ ಆಗುವರ ಒಬ್ಬ ಅಥವಾ ಅನುರಾಗ್ ವಿನ್ ಆಗುವ? ನೋಡಿ, ಕಾಂಪಿಟಿಷನ್ ಅಲ್ಲಿ ಯಾರು ವಿನ್ ಆಗ್ತಿದ್ದಾರೆ ಅಂತ ಹೇಳಿ, ಆಯ್ತಾ?
ಡೋಂಗಿ ನೀನು ಮಾಡು.
ಡೋಂಗಿ ಅಂತಿಲ್ಲ, ಸ್ವಲ್ಪ ಈಚೆ ಬನ್ನಿ, ಅಲ್ಲಿ ಆಚೆ ಡೀಪ್ ಉಂಟು, ಸ್ವಲ್ಪ ಈಚೆ ಬನ್ನಿ. So viewers, are you ready? And ಯಾರು ವಿನ್ ಆಗ್ತಾರೆ ಅವರಿಗೆ ಬೇಗ ಮದುವೆ ಮಾಡಿಸಿ ಕೊಡಲಾಗುವುದು.
ಕೈ ಏ ಕೈ ಮೂಗಿ ಇಡ್ಲಿಕ್ಕಿಲ್ಲ ಆಯ್ತಾ?
ಹಾ, ಮೂಗಿಗೆ ಇಡ್ಲಿಕ್ಕೆಲ್ಲ ಸ್ವಲ್ಪ ನೀವು ಸ್ವಲ್ಪ
ಅದು ನಿನ್ನ ಇಷ್ಟ ಮಾರಾಯ,
ಅದು ನನ್ನ ಇಷ್ಟ ಅಲ್ಲ.
ಏ ಏ ಸ್ವಲ್ಪ ಈಚೆ ಹೋಗಿರ, ಓ ಆಚೆ ಅಲ್ಲ, ಹೋಗಿ ಆಚೆ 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 ಇಲ್ಲಿ
ಹಾ, ಅದು ಈಚೆನೆ ಹೋಗ್ತಾ ಇದ್ದೆ ಮಾರ್ರೆ.
ಅದು ನಮ್ಮ ಇಷ್ಟ ಹೇಗೆ ಇಡ್ತೇವೆ ಅಂತ.
ಆಯ್ತಾ? ರೆಡಿ ರೆಡಿ ಆಗಿರಾ?
ಮೂಗು ಹಿಡಿಬೋದು ತಾಯಿ.
ಹಾ, ಓಕೆ. ಯಾರು ಈಗ?
ಮೂಗು ಹಿಡಿಬೋದಾ? ಓಕೆ, ಮೂಗು ಹಿಡಿಬೋದಂತೆ.
ಹಾ,
ಓಕೆ, ರೆಡಿ ರೆಡಿ ಇದ್ದೀರಾ ನೀವು? Ready, one two three.
ಕೆಳಗೆ ಬನ್ನಿ.
ಹಾ, ಓ, ನಮ್ಮ ಅನುರಾಗ್ ಅವರು ವಿನ್ ಆಗಿದ್ದಾರೆ. ಅವರಿಗೆ ಕೈ ಚಪ್ಪಾಳೆ ಮೂಲಕ ಮತ್ತೆ ಪ್ರೋತ್ಸಾಹ ಕೊಡಬೇಕಾಗಿ ವಿನಂತಿ. ಇವರು ಸೋತು ಸುಣ್ಣವಾಗಿದ್ದಾರೆ, ಬಟ್ ಒಳ್ಳೆ ಫೈಟ್ ಕೊಟ್ಟಿದ್ದಾರೆ ಇಬ್ಬರು. ಬಾಪ್ರೆ, ನಾನು
ನಾನು ಅವ್ರು ಬಂದ್ರಂತ ಬಂದದ್ದಿಲ್ಲ.
ಸೂಪರ್ ಆಗಿದೆ, very good, keep it.
ಇವಾಗ ಇವರಿಬ್ಬರದು ಒಂದು, ಇವರು ನನ್ನಿಂದ ಸೋತು, ನಂತರ ಇವರಿಂದ ಒಂದು
ಸೋತ ಸೋತ
ನಾನು ನಂದು ಟ್ರ್ಯಾಕ್ ರೆಕಾರ್ಡ್ ಸ್ವಲ್ಪ ಒಳ್ಳೆ ಉಂಟು ಆಯ್ತಾ, ಯಾವತ್ತು ವಿನ್ ಆಗ್ತೇನೆ. ಸೊ ಇವತ್ತು ಸೋಲನ್ನು ತೋರಿಸ್ತೇನೆ ನಾನು ಇವತ್ತು.
ನೋಡುವ ಹೇಗೆ ಆಗ್ತದೆ ಇಬ್ಬರಲ್ಲಿ ಇಬ್ಬರಲ್ಲಿ ನಂತರ ಇದ್ರಲ್ಲಿ ಆ ಫೈನಲ್ಗೆ ನನ್ನೊಟ್ಟಿಗೆ.
ನನ್ಗೀಗ ನಾನು ಇದ್ರಲ್ಲಿ ವಿನ್ ಆದ್ರೆ ವಾಪಸ್ ಫೈನಲಿಗೆ ನಾನು ಸೋತ್ರೆ ನಾನು ಹೊರಗೆ I P L ಆಗಿ.
ನಾನು ನಾನು ವಿನ್ ಆಗುದು, ಇವನು ಫೈನಲ್ ಡ್ರೀಮ್ ಬಿಡಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. Are you ready?
ನಾನೇ ವಿನ್ ಈ ಸರ್ತಿ ನೋಡಿ.
ಇಲ್ವೇ ಇಲ್ಲ, ನಾನೇ ನಾನೇ ನಾನೇ.
ನಾನೇ ನಾನೇ ನಾನೇ.
ಓಕೆ, ನೀವು ಒನ್ ಟು ತ್ರೀ ಹೇಳಿ.
ಹಾ, ready guys, one two three.
one.
ಇವರು ಬಂದ ನೋಡಿ ಎಂತ ಅವಸ್ಥೆ ಮಾರ್ರೆ, ಇವರು ಇನ್ನು ಒಳಗೆ ಇದ್ದಾರೆ.
ಎಂತದ ಅವ್ನು ನೋಡ ಅಲ್ಲಿ.
ಏ ಎಂತ ಮಾರ್ರೆ, ಇನ್ನು ಎಷ್ಟು ಹೊತ್ತಾಯ್ತು?
ಇವ ಬರ್ಲಿಲ್ವಾ ಮಾರ್ರೆ?
ಏ ಶಿರೀಷ, ನೀನು ವಿನ್ನರ್ ಶಿರೀಷ. ಆ
First time win, first time win ಆದ್ರೆ ಫಸ್ಟ್ ಟೈಮ್ ವಿನ್ ಆದ್ರೆ ಎಷ್ಟು ಖುಷಿ ಆಗ್ತದೆ. ಆದ್ರೆ ನಾನು ಸೋಲಿಸಿಬಿಟ್ಟ ಇವ ಮಗ್ಗ. ಸೊ ಹಿಪ್ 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 ಸಿರಿ.
ಫೈನಲ್, ಈಗ ಫೈನಲ್.
ಈಗ ಫೈನಲ್ ಇವರಿಬ್ಬರ ನಡುವೆ ಫೈನಲ್.
ಹಾ ಫೈನಲ್ ಅಣ್ಣ, ನಂದು ತೆಗೀರಿ ಇವಾಗ.
ಹ್ಮ್ ಈಚೆ ಬನ್ನಿ, ಈಚೆ. ಹಾ ರೆಡಿಯಾ?
ಅಲ್ಲಿ ಹಾಕೋಣ.
ಹ್ಮ್ ಇವರಿಬ್ಬರ ನಡುವೆ ಫೈನಲ್ ಪಂದ್ಯ. ಸೊ ನಿಮ್ಮ ಸಪೋರ್ಟು ಯಾರಿಗೆ ಅಂತ ಹೇಳಬೇಕು. ಹಾ, ಆಗೊಮ್ಮೆ ನೋಡಿದ್ರಲ್ಲ ಪಬ್ಲಿಕ್.
ನನಗೆ ಪಬ್ಲಿಕ್ ಎಲ್ಲ ನನಗೆ ಸಪೋರ್ಟ್ ಜಾಸ್ತಿ ಅಲ್ಲ ಪಬ್ಲಿಕ್.
ಇವರು ನನ್ನ ಪ್ರಕಾರ ಶಿರೀಶ್ ವಿನ್ ಆಗೋ ಚಾನ್ಸ್ ಉಂಟು. ಯಾಕಂದ್ರೆ ಒಂದು ದೊಡ್ಡ ಒಂದು ದೊಡ್ಡ ಒಂದು ಇವರನ್ನು ಸೋಲಿಸಿ ಬಂದವರು, ಇಂಟರ್ನ್ಯಾಷನಲ್ ಸ್ಟಾರ್ ಅನ್ನು ಸೋಲಿಸಿ ಬಂದರು. ಸೊ ಇವರಿಗೆ ಒಂದು ಚಾನ್ಸ್ ಉಂಟು. ಬಟ್ ಇವರು ಆಲ್ರೆಡಿ ನಮ್ಮ ಅನುರಾಗ್ ಅವರು ಇವರನ್ನು ಸೋಲಿಸಿದ್ದಾರೆ. ಸೊ ನೋಡುವ, are you ready? Okay, let's go bat.
ready
Ready, one two
ಆಯ್ತಲ್ಲ, ರೆಡಿ ಆಗ್ಬೇಕಲ್ಲ ಎಲ್ಲ.
ready. Okay guys, ready ready. ಏ ಈಚೆ ಒಂದು ಈಚೆ ಈಚೆ. Okay, ready, one two three go. ಇವರು ಬೇಗ ಬಂದಿದ್ದಾರೆ ನಮ್ಮ ಶಿರೀಶ್ ಅವರು.
ಉಂಟು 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 ಉಂಟು.
ನಮ್ಮ ಶಿರೀಶ್ ಅವರು ಸೋತು ಸುಣ್ಣವಾಗಿದ್ದಾರೆ. ನಮ್ಮ ಅನುರಾಗ್ ಅವರು ಫೈನಲ್ ವಿನ್ ಆಗಿ ಬಂದಿದ್ದಾರೆ. ಇವರು ಡೋಂಗಿ ಮಾಡ್ತಿದ್ದಾರೆ ಆಯ್ತಾ, ನನ್ನ ಸಪೋರ್ಟ್ ಇಲ್ಲ, ನಾನು ಜಡ್ಜ್ ಭಯಂಕರ. ಇವರು ಡೋಂಗಿ ಮಾಡಿದ್ದಾರೆ, ಸೊ ಇವರಿಲ್ಲ. ಸೊ ಅನುರಾಗ್ ಅವರು ವಿನ್ ಆಗಿ ಬಂದಿದ್ದಾರೆ.
ಹೇಗೆ ಹೇಗೆ ಅವರು ಹೇಗೆ ನಾನೆಲ್ಲ ಲೇಟ್ ಬಂದದ್ದು.
ಹಿಪ್ ಹಿಪ್ ಹುರ್ರೇ, ಹಿಪ್ ಹಿಪ್. ನೀವು ಡೋಂಗಿ ಮಾಡಿದ್ದು ಮಾರೆ, ಹೀಗೆ ಮಾಡಬಾರ್ದಾ ಎಂತವಾ ಸುಮ್ಮನೆ. ಓ ಯಾರು ರೆಡಿ?
ನಾನು
ವೆಂಚರ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ ದೇವರೇ. ಹಾ ಓಕೆ, ಇರ್ಕೆ ಡನ್ಸ್ ತುಳ್ಳಿರಿ. ರೆಡಿ ಒನ್ ಟು ಅನು ಮುಂಗು. Are you ready? ನನ್ನನ್ನು ಮುಳುಗಿಸಿದರೆ ಇವನ ಮೇಲೆ ಕೇಸ್ ಹಾಕಬೇಕಾಗಿ ವಿನಂತಿ.
ಅಣ್ಣ ready?
Are you ready? Ready.
ಒಬ್ಬ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ ಅನುರಾಗ್ ಅವರು. ಒಬ್ಬ ಒಬ್ಬರು ನೆತ್ತಿ ನೈಂಟಿ ನೈನ್ ಪೌಂಡ್ಸ್. ಸೊ ಹೇಗಿತ್ತು ಬೀಚ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸೂಪರ್, ಒಂದು ರಿಲ್ಯಾಕ್ಸ್ ಅಲ್ಲ ಮಾರ, ಎಲ್ಲ ಟಯರ್ಡ್ನೆಸ್ ಹೋಗ್ತದಲ್ಲ. ಬೀಚ್ ಸನ್ಸೆಟ್ ಆಗ್ತದೆ, ಬ್ಯೂಟಿಫುಲ್ ಗಾಯ್ಸ್.
ಸನ್ಸೆಟ್ ಆಗ್ತಾ ಉಂಟಲ್ಲಿ ನೋಡಿ, ಸನ್ಸೆಟ್.
ಹಾ, ಜುಮೈರಾ Marina Beach
ಯಾವ್ದು ಬೀಚ್ ಅಂತ ಹೇಳಿದ್ರೆ ವಾಪಸ್ ನಂಗೆ ಮರ್ತೋಯ್ತು ಮಾರ್ರೆ. ಯಾವ beach
Jumeirah Marina Beach.
Guys, ಒಂದು ನಮ್ಮ ಒಂದು ಇದರಲ್ಲಿ ರಿಲ್ಯಾಕ್ಸ್ ಆಗ್ಲಿಕ್ಕೆ ಬೆಸ್ಟ್ ಪ್ಲೇಸ್ ಅಲ್ಲ ಅನ್ನೋದು. ರಿಲ್ಯಾಕ್ಸ್ ನೋಡಿ ಎಷ್ಟು ಮಂದಿ ಬಂದಿದ್ದಾರೆ ಮಾರ್ರೆ, ರಿಲ್ಯಾಕ್ಸ್ ಆಗಿ ಖುಷಿ ಆಗ್ತದೆ ಆಯ್ತಾ.
ನೋಡಿ, ನಾನು ಇದನ್ನು ತೇಲ್ತೇನೆ. ತೇಲ್
ಸೂಪರ್ ರಿಲ್ಯಾಕ್ಸೇಷನ್ ನಮ್ಮ ಬೀಚಿಗೆ ನೀರಿಗೆ ಬಂದು ಆಡಿ ನೋಡಿ. ನಾನು ಮಾಡ್ತಾರೆ ಹಾ ಒಳ್ಳೆ ಮಾಡ್ತಾನೆ ಆಯ್ತಾ.
ಆಕಾಶವೇ ಬೀಳಲಿ ಮೇಲೆ ಕಂಬ ಹಾಕಿ ನಿಲ್ಲಿಸುವೆ. ನಿಂಗೆ ಬರ್ತದ ಹೀಗೆ ಮಾಡ್ಲಿಕ್ಕೆ? ನಂಗೆ ಬರುದಿಲ್ಲ ಮಾರಾಯ.
ಮಾತ್ರ ಒಳ್ಳೇದು ಕಲ್ತ್ರು ಉಂಟಲ್ಲ ತುಂಬಾ ಬೇಕು.
ಇಲ್ಲೇ ಮಲಗ್ಬೋದಲ್ಲ ನಿಂಗೆ ಅಲ್ಲ ರಾತ್ರಿ ಇಡೀ.
ಓಕೆ ಗಾಯ್ಸ್, ಸೊ ಫೈನಲಿ ನಮ್ಮ ಈ ವ್ಲಾಗ್ ಇವತ್ತಿನ ಎಂಡ್ ಮಾಡ್ತಿದ್ದೇವೆ. ಸೊ ಸೂಪರ್
ಫುಲ್ ಬೀಚಲ್ಲಿ ನಮ್ದು ಇವತ್ತು, ಸಮುದ್ರದಲ್ಲಿ ನಮ್ದು ಇವತ್ತಿನ ಲಾಗ್.
ಫುಲ್ ಎಂಜಾಯ್ ಮಾಡಿದ್ದೆವು. ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಇಷ್ಟರವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ ವಿಡಿಯೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಮಗೆ ನಿಮ್ಮ ಸಪೋರ್ಟ್ ತುಂಬ ಅಗತ್ಯ. ಸೊ ಇನ್ನೊಂದು ಹೊಸ ವಿಡಿಯೋ ಒಟ್ಟಿಗೆ ನಿಮ್ಮೊಟ್ಟಿಗೆ ಆದಷ್ಟು ಬೇಗ ಬರ್ಲಿಕ್ಕಿದ್ದೇವೆ. Till then bye bye, take care and see you
Bye bye.
ನೀರಿನ ಅಡಿಯಲ್ಲಿ See you.
soon.